ಸಿನಿಮಾ ನೋಡಿದ್ರ?
ಖಂಡಿತ ನೋಡಿ ಮೇಡಮ್.
ಓಕೆ, ನಂಗೆ ತುಂಬಾ ಇಷ್ಟ ಆಯ್ತು ಅದು. PC ಒಂಚೂರು AC ಹಾಕಮ್ಮ ಲ್ಯಾಪ್ಟಾಪ್ ಸೆಕೆ ಅಂತ.
ಯಾವುದು? ಹಾಂ,
ಸೊ ಹೇಗೆ ಅನ್ಸುತ್ತೆ ಸರ್, ಒಬ್ಬ ಬಿಗ್ ಸೂಪರ್ ಸ್ಟಾರ್ ಸಿನಿಮಾದಲ್ಲಿ ನಿಮ್ಮ ಗೆಳೆಯ ಗಿಲ್ಲಿ ಇದ್ದಿದ್ದು?
ನನಗೆ ಅದು ಸುಮಾರು ಸರಿ ನಾವು ಎಷ್ಟೋ ಕಡೆ ಇಂಟರ್ವ್ಯೂ ಹೇಳಿದ್ದೀನಿ ನಾನು. ದರ್ಶನ್ ಸರ್ ಜೊತೆ ಆ ಒಂದು ಸಿನಿಮಾದಲ್ಲಿ ಒಂದು ರೋಲ್ ಮಾಡ್ಬಿಟ್ಟಿದ್ದೀನಿ ಅಂದ್ರೆ ಒಂದು ಪಾರ್ಟಿ ಮಾಡಿದ್ವಿ ನಾವು.
ಓಕೆ ಓಕೆ
ಯಾಕಂದರೆ ಅವ್ರು ಒಂದು ಡೈಲಾಗ್ ಕರೆದ ಮೇಲೆ ದರ್ಶನ್ ಸರ್ನ ಸ್ಟಾರ್ಟಿಂಗ್ ಹೋಗಿ ಮಾತಾಡ್ಸಿಲ್ಲ, ತುಂಬ ಭಯ ಪಟ್ಬಿಟ್ಟಿದ್ದ ಅವನು.
ಹ್ಮ್
ಅಯ್ಯೋ ನಾನು ಮಾತಾಡ್ಸ್ಬೋದು ಅವ್ರು ಅಂತ, ದರ್ಶನ್ ಸರೇ ಮಾತಾಡಿದ್ರು ಅಂತ ಹೇಳಿದ್ದು ನನಗೆ. ಏಯ್ ನಿನ್ ನೋಡಿದಮ್ಮ ನಿನ್ನ ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ಹಂಗೆ ಹಿಂಗೆ ಅಂತ ಮಾತಾಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದ ಅವನು.
ಓಕೆ
ಸೊ ಅದು ನಮ್ಗೆ ಎಲ್ಲೋ ಒಂದು ಕಡೆ ಅದು ಮರೆಯೋಕ್ಕಾಗಲ್ಲ ಅಂತ ಒಂದು ಘಟನೆ. ಜೊತೆಗೆ ಅದು ಆ ಲೈಫ್ ಲಾಂಗ್ ಒಂದು ಸ್ವೀಟ್ ಮೆಮೊರಿ ಬಿಡಿ ಗಿಲ್ಲಿಗೆ ಅದು. ಸೊ ಹಾಗಾಗಿ ಆ ಡೈಲಾಗು ಮತ್ತು ಆ ಥರದ್ದೆಲ್ಲ ಕೆಪಾಸಿಟಿ ಇದೆ ಮೇಡಮ್.
ಹ್ಮ್
ನೀವು ನೋಡಿದ್ರಲ್ಲ ಡೆವಿಲ್ಲು, ಸೊ ಆ ಥರದ ಕೆಪಾಸಿಟಿ ಇದೆ ಆರ್ಟಿಸ್ಟ್, ಒಳ್ಳೆ ನಟ ಆಗಿ ಬೆಳೀತಾನೆ ಅವನು.
ಓಕೆ, ಗಿಲ್ಲಿ ಹೇಳ್ತಾರೆ.
ಇದು ನೋಡಿ, ಈಗ ಅವ್ರಿಗೆ ಕರ್ನಾಟಕ ಜನತೆಗೆ ಅವ್ರನ್ನ ಸುಮಾರು ಜನ ಕಮೆಂಟ್ಲೇ ಹೇಳ್ತಾರೆ ಅವ್ರಿಗೆ.
ಹ್ಮ್
ಈಗ ನೀವು 10ರಿಂದ 20 ಸಿನಿಮಾ ಮಾಡೋದು ಬರೋದು ಒಂದೇ, ಅಥವಾ ನೀವು ಒಂದು 30 ಸಿನಿಮಾ ಮಾಡೋದು ಬಂದರೆ ಗಿಲ್ಲಿ ಮಾಡೋದು 30 ಶಾರ್ಟ್ ಮೂವಿ, ಒಂದು 3 ಶೋನೇ ಮಾಡಿದ್ದಾನೆ.
ಹ್ಮ್
ಆದರೆ ಗಿಲ್ಲಿ ಯಾವ ಲೆವೆಲ್ ರೀಚ್ ಆಗಿದ್ದಾನೆ?
ಹ್ಮ್
ಮೇನ್ ಇಂಪಾರ್ಟೆಂಟ್ ರೆಕಗ್ನೇಷನ್ ಅದಕ್ಕಿಂತ ಹೆಚ್ಚಾಗಿ ಟ್ಯಾಲೆಂಟ್ ಇಂಪಾರ್ಟೆಂಟ್ ಮೇಡಮ್. ಅದು ಆ ಟ್ಯಾಲೆಂಟ್ ಅವ್ನಿಗೆ ಖಂಡಿತ ಇದೆ. ಬಟ್ ಆ ಥರ ಮಾತಾಡೋದು ಎಲ್ಲೋ ಒಂದು ಕಡೆ ಅವ್ರಿಗೆ ಸರಿ ಅನ್ಸಿದ್ದು ಏನೋ ಗೊತ್ತಿಲ್ಲ ನನಗೆ. ಬಟ್ ಹಂಗೆ ಮಾತಾಡಿರೋದು ಎಲ್ಲೋ ಒಂದು ಕಡೆ ಮಾತಾಡ್ಬೋದು ಅಂತ ನನಗೂ ಅನ್ಸುತ್ತೆ.
ನನ್ಗೊಂದು ಡೌಟು, ಕಾಮಿಡಿ ಕಿಲಾಡಿಗಳು ಶೋಗೆ ಹೋಗೋಕ್ ಮುಂಚೆ ಅವರು ಅಂದ್ರೆ ಬೆಂಗಳೂರಿಗೆ ಬಂದಾಗ, ಊರಿಂದ ಬೆಂಗಳೂರಿಗೆ ಬಂದಾಗ ಸೆಟ್ ಬಾಯ್ ಆಗಿ ವರ್ಕ್ ಮಾಡ್ತಿದ್ರು.
ಹ್ಞೂ
ಅದೇ ಕಾಮಿಡಿ ಕಿಲಾಡಿಗೆ ಶಿವರಾಜ್ ಕೇರ್ಪೇಟೆ ನಯನ ಇದ್ದಂತ ಟೈಮಲ್ಲಿ ಸೆಟ್ ಬಾಯ್ ಆಗಿ ಏನೋ ಮೊಳೆ ಹೊಡಿತಿದ್ರು ಅಂತ ಕೇಳ್ಪಟ್ಟಿದ್ದೀನಿ.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಅದು ಶೋನಲ್ಲೇ ನಾನು ನೋಡಿದ್ದು. ಸೊ ಆ ಡೇಸ್ ಅಲ್ಲಿ ನಿಮಗೆ ಪರಿಚಯ ಇರ್ಲಿಲ್ಲ ಅಂತ ಕಾಣುತ್ತೆ.
ಇಲ್ಲ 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 ಇಲ್ಲ, ಅವನು ಸೆಟ್ಟಲ್ಲಿ ಕೆಲಸ ಮಾಡೋಕೆ ನಂಗೆ ಪರಿಚಯ ಇರಲಿಲ್ಲ
ಓಕೆ ಓಕೆ, ಆ ಸೆಟ್ ಅಲ್ಲಿ ಕೆಲಸ ಮಾಡಿದ ಅನಂತರಕ್ಕೆ ಶಾರ್ಟ್ ಫಿಲ್ಮ್ ಶುರು ಮಾಡಿದ್ದ ಅಥವಾ ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ಕೊಂಡ್ ಬಂದು ಸೆಟ್ ವರ್ಕ್ ಶುರು ಮಾಡಿದ್ದ? ಅದೇನಾದ್ರೂ ಐಡಿಯಾ ಇದೆಯಾ ಸರ್?
ಅವನು. ಯಾಕೆಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟೇ ಕೆಲಸ ಮಾಡಬೇಕು ಅಂತ ಬಂದ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾರಿಗೂ ಪೇಮೆಂಟ್ ಇಲ್ಲ, ಅದು ನಿಮಗೂ ಗೊತ್ತಿರುತ್ತೆ.
ಹಾ, ಹೌದು.
ಅದು ನಮಗೇನು ಅದು ಏನು ಬ್ಯಾಡ್ ಲಕ್ ಸಮಥಿಂಗ್ ಏನೋ ಗೊತ್ತಿಲ್ಲ ನನಗೆ.
ಹ್ಮ್
ಯಾಕಂದರೆ ಕ್ರಿಯೇಟರ್ಸ್ ಅನ್ನೋದೇ ಡೈರೆಕ್ಟ್ರು.
ಹ್ಮ್
ಒಂದು ಸಿನಿಮಾ ಸೂಪರ್ ಹಿಟ್ ಆಗೋ ಕಾರಣ ಅಥವಾ ಒಂದು ಒಳ್ಳೆ ಟೀಮ್ ಕಟ್ಟೋ ಕಾರಣ ಡೈರೆಕ್ಟರ್. ಆ ಡಿಪಾರ್ಟ್ಮೆಂಟ್ಗೆ ಎಷ್ಟೋ ಜನ ಪೇಮೆಂಟ್ ಕೊಡಲ್ಲ. ಅವನೇನು ಮಾಡ್ಬಿಡ್ತಿದ್ದ, ಸೆಟ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ದುಡ್ಡು ಬರ್ತಿತ್ತು. ಆ ದುಡ್ಡು ಇಟ್ಕೊಂಡು ಅವನೇ ಶಾರ್ಟ್ ಮೂವಿ ಮಾಡ್ದ. ಒಂದು 2ರಿಂದ 3 ಶಾರ್ಟ್ ಮೂವೀಸ್ಗೆ ಅವನೇ ಮಾಡ್ದ.
ಹ್ಮ್
ಅದಾದಮೇಲೆ ನಮಗೆ ಸುಷ್ಮಾ ಮ್ಯೂಸಿಕ್ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಧಮಾಕ ಪ್ರೊಡ್ಯೂಸರ್ ಸುನೀಲ್ ಸರ್ ಅಂತೇಳಿ, ಅವರು ನಮಗೆಲ್ಲ ಫೈನಾನ್ಸಲ್ಲಿ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ರು.
ಓಕೆ ಹ್ಮ್
ಅವ್ರು ಫೈನಾನ್ಸಲ್ಲಿ ಸಪೋರ್ಟ್ ಮಾಡಿದಾಗಲೇ ನಾವು ನಲ್ಲಿ ಮೊಳೆ, PO2, wrong side Ranganatha, Rolex Raganna ಇದನ್ನೆಲ್ಲ ಮಾಡಿದ್ದು ನಾವು.
ಓಕೆ ಸರ್, ಸೂಪರ್ ಸ್ಟಾರ್ ಅಂತ ಒಂದು ಸಿನಿಮಾ, ಆ ಸಿನಿಮಾನೇ ಫಸ್ಟು ಗಿಲ್ಲಿ ಅವರು ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿರೋ ಸಿನಿಮಾ. ಸೊ ಒಂದು ರೀಸೆಂಟ್ ಆಗಿ ಒಂದು ಟೀಸರ್ ಲಾಂಚು, ಟ್ರೈಲರ್ ಲಾಂಚು ಆಯ್ತು.
ಸೂಪರ್ ಸ್ಟಾರ್ ಅಂತ ಸೂಪರ್ ಹಿಟ್ ಇರಬೇಕು.
ಹಾ, ಸಾರಿ, super hit cinema. So ಅದಕ್ಕೆ ಹೀರೋ ಆಗಿರೋದ್ರ ಬಗ್ಗೆ ಅಂದ್ರೆ ನೀವೆಷ್ಟು ಬ್ಯಾಕ್ ಎಂಡ್ ಅಲ್ಲಿ ಇದ್ದೀರಾ?
Okay okay. ಹ್ಞೂ ಹೀರೋ ಮೇನ್ ಹೀರೋ ಅಟ್ಲೀಸ್ಟ್ ಅವನಾಗಿಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳ್ತಾರೆ ಅಲ್ಲಿ ಇನ್ನೊಬ್ರು ಇದ್ದಾರೆ, ಯಾರು ನಮ್ಮ ಇವ್ರು ಯಾರಿದ್ದಾರೆ ಎಸ್ಪೆಷಲಿ gilli nata ಇದ್ದಾನೆ, ಆಮೇಲೆ ನೆಕ್ಸ್ಟು ಗೌರವ್
ಗೌರವ್.
ಗೌರವ್ ಶೆಟ್ಟಿ. ಒಟ್ಟು ಇಬ್ರದ್ದು ನೀವು.
ಗೌರವ್ ಶೆಟ್ಟಿ. ಹಾಂ, ಸೊ ಇವ್ 3 ಜನ ಇದ್ದಾರೆ.
ಹ್ಮ್
ಅದರಲ್ಲಿ gilli nata ಆ ಥರ ಸಿನಿಮಾದಲ್ಲಿ ಒಂದು ಒಳ್ಳೆ ಮೇನ್ ರೋಲ್ ಮಾಡಿದ್ದಾನೆ ಅನ್ನೋದ್ರೆ ತಪ್ಪಾಗ್ಲಾರ್ದು. ಬಟ್ ಅದನ್ನು ಹೀರೋ ಅಂತ ಹೇಳೋಕ್ಕಾಗಲ್ಲ.
ಓಕೆ
ಹೀರೋ ಅಂದರೆ ಒಂದೇ ಪ್ರೇಮಲ್ಲಿ ಬರ್ತಾನೆ ಅಂತ ಹೇಳಿದ್ರೆ ಒಂದೇ ಸಿನಿಮಾದಲ್ಲಿ ಮಾಡ್ತಾನೆ, ಅವನು ಒಬ್ಬನೇ ಹೀರೋನಾಗಿದ್ದರೆ ಅದನ್ನು ಬಿಂಬಿಸ್ಬೋದು. ಇದೆಲ್ಲರೂ ಇದ್ದಾರೆ ಟೀಮಲ್ಲಿ, ಇಂಟ್ರೊಡಕ್ಷನ್ ಅಂತ ಹೇಳಿ ಹೇಳ್ಬೋದು ಅಷ್ಟೇ.
ಓಕೆ, ಯಾವತ್ತಾದ್ರೂ ನಾನು ಹೀರೋ ಆಗ್ಬೇಕು, ಹಿಂಗಿರುತ್ತೆ ನನ್ನ ಜರ್ನಿ ಅಥವಾ ಅದ್ರ ಬಗ್ಗೆ ಏನಾದ್ರು ಗಿಲ್ಲಿ ನಿಮ್ ಜೊತೆ ಇದೇ ಮನೇಲಿ ಕೂತ್ಕೊಂಡು ಡಿಸ್ಕಷನ್ ಮಾಡಿದ್ಯಾ ಸರ್?
ನಾವು ಸಿನಿಮಾಸಲ್ಲಿ ಕಾನ್ಸೆಪ್ಟ್ ಡಿಸ್ಕಷನ್ ಮಾಡಬೇಕಾದ ಅಥವಾ ಡೈಲಾಗ್ ಬರೀಬೇಕಾದಾಗ ನಾವು ಒಂದು ಒಳ್ಳೆ ಕಂಟೆಂಟ್ ಮಾಡಬೇಕಷ್ಟೇ. ನಮ್ಮ ಮೈಂಡ್ ಸೆಟ್ಟು ಸಿನಿಮಾದಲ್ಲಿ ಹೀರೋ ಆಗ್ತೀನಿ, ಅದು ಆಗ್ತೀನಿ ಅಂತ ಯಾವತ್ತೂ ಅದು ಅನ್ಕೊಂಡಿಲ್ಲ ಅವನು.
ಹ್ಮ್.
ಸೊ ಆ ಥರದ್ದು ಯೋಚನೆ ಮಾಡಿರಲಿಲ್ಲ ನಾನು. ಬಟ್ ಆ ಥರದ್ದು ಯೋಗ, ಆ ಥರದ್ದೊಂದು ಕೆಪಾಸಿಟಿ ಈಗ ಬಂದಿದೆ ಅಂತ ಅನಿಸುತ್ತೆ. ಖಂಡಿತ ಅವ್ನು ಮಾಡಲಿ.
ಸರ್, ಗಿಲ್ಲಿ ಮತ್ತೆ ನೀವು ಕೂತ್ಕೊಂಡು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಅಂದಾಗ ಪ್ರಿಪ್ರೇಷನ್ಸ್ ಮತ್ತೆ ಡಿಸ್ಕಷನ್ಸ್ ಎಲ್ಲ ಹೇಗ್ ನಡೆಯುತ್ತೆ? ಡೈಲಾಗ್ಸ್ ಯಾರ್ ಪಾರ್ಟು? ಸೊ ಗಿಲ್ಲಿ ಪಾರ್ಟ್ ಏನಾಗಿರುತ್ತೆ ಅದರಲ್ಲಿ?
ಇಲ್ಲ, ನಾವು ಕ್ಯಾರೆಕ್ಟರ್ಗಳೆಲ್ಲ ನಾವೇ ಬರ್ಕೊತಾ ಇದ್ವಿ. ಅದಲ್ಲದೆ ಕಂಟೆಂಟ್ನ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಯಾಕಂದ್ರೆ ನಲ್ಲಿ ಮುಳೆ, ಪಿ ಓಟು ಅದನ್ನೆಲ್ಲ ಕಂಟೆಂಟ್ ಎಲ್ಲ ನಾವೇ ಡಿಸ್ಕಸ್ ಮಾಡ್ತಾ ಇದ್ವಿ. ರಾಂಗ್ ಸೈಡ್ ರಂಗನಾಥ್ ಅನ್ನೋದು ಒಂದು ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ಯಾವುದೋ ಒಂದು ಅಜ್ಜಿ ಸತ್ತೋಗ್ಬಿಟ್ಟಿರ್ತಾರೆ.
ಹ್ಮ್.
ಅವ್ರ ಮಕ್ಕಳೆಲ್ಲ ಬಂದ್ಬಿಟ್ಟು ಹೆಬ್ಬೆಟ್ಟು ಒತ್ತಿಸ್ಕೊತಾ ಇರ್ತಾರೆ. ಮೇ ಬಿ ನಾನು ಇಟ್ಟಿದ್ದೀನಿ ಅಂತ ಅನ್ಸುತ್ತೆ ಅದನ್ನು. ಸರ್ ಇಲ್ಲಿ ನೋಡಿ ಸರ್, ಹೆಣದ ಕೈಲೂ ಬಿಡಲ್ವಲ್ಲ ಸರ್, ಆಸ್ತಿಗೆ ಎಷ್ಟು ಬೆಲೆ ಇದೆ, ಹಣಕ್ಕೆ ಎಷ್ಟು ಬೆಲೆ ಇದೆ, ಪ್ರೀತಿ ಮಮಕಾರಕ್ಕೆ ಬೆಲೆ ಇಲ್ವಲ್ಲ ಸರ್ ಅಂತ ಹೇಳ್ಬಿಟ್ಟು ಅದನ್ನ ನೋಡಬೇಕಾದಾಗ ಈ ಕಂಟೆಂಟ್ ಚೆನ್ನಾಗಿದೆಯಲ್ಲ ಸರ್ ಅಂತ ಹೇಳ್ಬಿಟ್ಟು ರಾಂಗ್ ಸೈಡ್ ರಂಗನಾಥಲ್ಲಿ ಒಂದು ಹೆಣ ಮಾಡಿಕೊಂಡು ಗಲಾಟೆ ಮಾಡ್ತಾರೆ ಅನ್ನೋದು ಒಂದು ಕಂಟೆಂಟ್ ಬರ್ಕೊಂಡು ಮಾಡ್ತಾ ಇದ್ವಿ.
ಹ್ಮ್. ಓಕೆ.
ಫಸ್ಟ್ ನಾವು ಏನೇ ಡಿಸ್ಕಷನ್ ಮಾಡಬೇಕಾದ್ರೆ ಫಸ್ಟು ಥಾಟಲ್ಲಿ ಯೋಚನೆ ಮಾಡ್ತಿದ್ದೆ ಕಂಟೆಂಟ್.
ಓಕೆ, ಈ ಮನೆಯಲ್ಲಿ ಯಾವುದು ಶಾರ್ಟ್ ಫಿಲ್ಮ್ ಡಿಸ್ಕಷನ್ ಆಗಿದೆ ನಾವು ಈಗ ಕೂತಿರುವಂತ ಮನೆಯಲ್ಲಿ?
ಇದರಲ್ಲಿ ರಾಂಗ್ ಸೈಡ್ ರಂಗನಾಥ, ಪಿ ಓಟು, ರೋಲೆಕ್ಸ್ ರಾಜಣ್ಣ, ಇದೆಲ್ಲ ಡಿಸ್ಕಷನ್ ಆಗಿರೋದು ಇಲ್ಲೇ.
ಹ್ಮ್. ಓಕೆ. ಓಕೆ, ಈ ಮನೆಗೆ ಬರೋಕ್ ಮೊದಲು ಗಿಲ್ಲಿ ಮತ್ತೆ ನೀವು ಇದ್ದಿದ್ದೆಲ್ಲಿ, ಯಾವ ಮನೆ?
ಚಂದ್ರ ಲೇಔಟು.
ಓಕೆ, ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಕ್ಕೆ ಏನೋ ಒಂದು ರೀಸನ್ ಅಂತೂ ಇದ್ದೇ ಇರುತ್ತೆ.
ಇಲ್ಲ ಇಲ್ಲ, ಅಲ್ಲಿ ನೀವು ಆ ಮನೆ ಒಂದ್ಸರಿ ನಾನು ವೀಡಿಯೋ ಮಾಡಿ ಇಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಗಿಲ್ಲಿದಾಗಿರ್ಬೋದು, ನನ್ನ ಲೈಫ್ ಆಗಿರ್ಬೋದು, ನಾವು ಸ್ಟ್ರಗಲ್ ಮಾಡಿದ್ದು ಎಲ್ಲ ವೀಡಿಯೋಸ್ ನನ್ನ ಹತ್ರ ಐತೆ.
ಓಕೆ.
ಆ ಮನೆ ನೀವು ನೋಡ್ಬಿಟ್ರೆ ಸರ್ ಇಲ್ಲಿ ಇದ್ರ ಅಂತ ಅನ್ಸುತ್ತೆ. ಯಾಕಂದರೆ ಗಿಲ್ಲಿ ಎಲ್ಲಿ ಮಲಗಿದ ಅಂತ ಹೇಳ್ಬಿಟ್ಟು ಒಂದು ಬೆಡ್ಶೀಟಲ್ಲಿ ನೆಲದ ಚಾಪೆ, ನಿಮ್ಗೆ ಮಳೆ ಬಂದ್ಬಿಟ್ರೆ ಎಲ್ಲ ಸೋರೋದು, ಮನೆ ಸೋರೋದು, ನೀವು ಮಳೆ ಬಂದ್ಬಿಟ್ರೆ ಸೋರೋದು, ರಗ್ ಬೆಡ್ಶೀಟ್ ಹೊತ್ಕೊಂಡ್ರೆ ನಮ್ಮ ಮೇಲೆ ನೀರು ಬೀಳೋದು, ಆ ಥರದ ಮನೇಲಿ ಇದ್ವಿ ನಾವು.
ಹ್ಮ್. ಹ್ಮ್. ಓಕೆ, ಎಷ್ಟು ಸರ್ ಅದು ಬಾಡಿಗೆ?
ಆಚೆ ಆವಾಗ ಒಂದು 3,500 ರೂಪಾಯಿ ಇರಬೇಕು ಬಾಡಿಗೆ. ಅದು ಒಂದು 6 ಇಯರ್ಸ್ ಹತ್ತತ್ರ, ಒಂದು 6 ಇಯರ್ಸ್, 2020 ಕೊರೋನಾ ಬಂದಿದ್ದು 19ಲ್ಲ, 2020ಲ್ಲೇ ನಾನು ಅದು ಮನೆ ಖಾಲಿ ಮಾಡಿದ್ದು.
ಓಕೆ. ಹ್ಮ್ ಹ್ಮ್ 19.
ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಗ ನಾನು ಒಂದು ಫುಲ್ ಮಳೆ, ಆಮೇಲೆ ಅದೆಲ್ಲ ನೀವು ಪಕ್ಕದಲ್ಲೇ ಇತ್ತಲ್ವ ನಿಮಗೆ, ಗ್ರೌಂಡ್ ಫ್ಲೋರ್ ಆಗಿತ್ತು, ಒಂಥರ ಜಿರಳೆ ಗಿಳೆ ಈ ಥರದ್ದೆಲ್ಲ ಬರ್ತಿತ್ತು.
ಓಕೆ.
ಬಹುಶಃ ಆ ಮನೇಲಿ ನಾವು ಇದ್ವಂತ ಈಗಲೇ ಡೌಟ್ ನಮಗೆ.
ಓಕೆ, ಅಲ್ಲಿದ್ದಾಗ ಏನಾದರೂ ಬದುಕು ಬದಲಾಯ್ತಾ ಅಥವಾ ಅಲ್ಲಿದ್ದಾಗ ಇನ್ನೂ ಸ್ಟ್ರಗ್ಲಿಂಗಾ?
ಬಟ್ ಅವೆಲ್ಲ ಏನಿಲ್ಲ, ಸ್ಟ್ರಗಲ್ ಸ್ಟ್ರಗಲ್.
ಬರೀ ಸ್ಟ್ರಗಲ್. ಅಲ್ಲಿದ್ದಾಗ ಯಾವ ಶಾರ್ಟ್ ಫಿಲ್ಮು ಕೈ ಎತ್ತಿಲ್ಲ?
ಇಲ್ಲ ಇಲ್ಲ, ಆ ಶಾರ್ಟ್ ಮೂವಿ ಮಾಡಿದಾಗ ನಾವು ಪಿ ಔಟ್ ಮಾಡಿದ್ದೆ ಅಲ್ಲೇ, ಅದೇ ಮನೇಲಿ.
ಓಕೆ. ಓಕೆ.
ಪಿ ಔಟ್ ಅಂತ ಮಾಡಿದಾಗ ಅದೇ ಮನೇಲಿ ಮಾಡಿದ್ವಿ. ಅಲ್ಲಿ ಮಾಡಿ ಪಿ ಔಟ್ ಮಾಡಾದ್ಮೇಲೆ ಇಮಿಡಿಯೇಟ್ ಖಾಲಿ ಮಾಡಿಬಿಟ್ಟು 4-5 ಇಯರ್ಸ್ ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಇಲ್ಲಿಗೆ ಬಂದಾಗಲೇ ಅದೆಲ್ಲ ಪ್ರೊಸೆಸಿಂಗ್ ಆಗಿದ್ದು ಈ ಮನೆಗೆ ಬಂದಮೇಲೆ.
ಓಕೆ.
ಯಾಕೆ ಇಲ್ಲಿಗೆ ಬರಬೇಕಾಗಿತ್ತು gilli nata.
ಹ್ಮ್.
ಹಂಗಾಗ್ಬಿಟ್ಟು ನಾವು ಇಬ್ಬರು 3 ಜನ ಆಲ್ರೆಡಿ ಇದ್ಬಿಟ್ಟು ಕಮಿಟ್ ಆಗ್ಬಿಟ್ಟಿದ್ವಿ. ಬೆಂಗಳೂರಲ್ಲಿ ಒಂದು 3 ಜನ ಹೆಂಗಿರೋಕ್ಕಾಗುತ್ತೆ ಮೇಡಮ್?
ಓಕೆ.
ಸೊ ಹಂಗಾಗಿ ಅವನು ಅಲ್ಲೇ ಇದ್ದ, ಬೇರೆಲ್ಲ ಅವ್ನ ಫ್ರೆಂಡ್ಸ್ ಜೊತೆಗೆ.
ಹಾಂ.
ಇಲ್ಲಿಗೆ ಬರೋನು ಜಾಸ್ತಿ ನನ್ನ ಜೊತೆಲೇ ಇರ್ತಿದ್ದ ಅವನು.
ಓಕೆ.
ಇಲ್ಲಿ ಬಂದರೆ ಎಲ್ಲಿದ್ರಿ ಸರ್ ಅಂತ ಇಲ್ಲಿ ಬರ್ತಿದ್ದ. ನಾವೆಲ್ಲ ಇಲ್ಲೇ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಿದ್ವಿ, ಇಲ್ಲೇ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ಊಟ ಮಾಡೋದು. ಕೆಲವು ಟೈಮ್ ಇಲ್ಲೇ ಮಲಗ್ಬಿಡ್ತಿದ್ವಿ.
ಓಕೆ, ಈಗ ನಮ್ಗೆಲ್ಲರಿಗೂ ಊಟ ಹಾಕಿದ್ರಿ ಇಲ್ಲಿಗೆ ಬಂದಾಗ.
ಹಾಂ ಹಾಂ
ಸೊ ಊಟ ಇಲ್ಲದಂತ ದಿನಗಳು ನಿಮ್ಮ ಬದುಕಲ್ಲಿ, ಗಿಲ್ಲಿ ಬದುಕಲ್ಲಿ ಇದ್ವಾ?
ಹ್ಞೂ ಹ್ಞೂ
ಸೊ ಊಟ ಇಲ್ಲದೆ ಇದ್ದಾಗ ಆಲ್ಟರ್ನೇಟಿವ್ ಆಗಿ ಏನ್ ಮಾಡ್ತಿದ್ರಿ? ಕೆಲವರೆಲ್ಲ ಬಿಸ್ಕೆಟ್ ತಿಂದು ಅಥವಾ ಬ್ರೆಡ್ ತಿಂದು ಮಲಗ್ತಿದ್ವಿ ಅಂತಾರೆ.
ಹ್ಞೂ
ಬ್ರೆಡ್ ತಿನ್ನಕಾದ್ರೂ ದುಡ್ಡು ಬೇಕಲ್ವಾ? ಸೊ ಹೇಗಿತ್ತು ಸರ್ ಆ ದಿನಗಳು?
ನಮಗೆ ಎಷ್ಟೋ ಸರಿ ಗಿಲ್ಲಿ ಕೆಲವು ಟೈಮ್ಗಳು ಬರ್ತಿರ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ಗಿಲ್ಲಿ ರೆಕಗ್ನೇಷನ್ ಆಗ್ಬಿಟ್ಟಿಲ್ಲ. ಯೂಟ್ಯೂಬಲ್ಲಿ ನೋಡ್ದೆ ಇಟ್ಕೆ ಕಂಡುಹಿಡೋರು ಸಹ ನೀವು ನಲ್ಲಿ ಮೂಳೆ ಕ್ಯೂಟ್ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ನೀವು ಯೂಟ್ಯೂಬ್ ಕಂಟೆಂಟ್ ಮಾಡ್ತಿರಲ್ಲ ಅಂತ ಕಂಡುಹಿಡೋರು.
ಹ್ಮ್.
ನಾನು ಎಷ್ಟೋ ಸರಿ ನಾವು ಹೋಗ್ಬೇಕಾದಾಗ ಕೆಲವು ಟೈಮ್ಗಳಲ್ಲಿ ಬೀಗ್ರೂಟ ಎಲ್ಲ ಹುಡುಕ್ತಾ ಇದ್ವಿ ನಾವು, ಎಲ್ಲಿ ಬೀಗ್ರೂಟ ಮಾಡ್ತಾರೆ ಅಂತ.
ಹ್ಮ್.
ಸೊ ಆ ಥರ ಸಿಚುವೇಶನ್. ಆಮೇಲೆ ಚೌಟ್ರಿಗಳು ಹುಡುಕ್ತಾ ಇದ್ವಿ, ಆಮೇಲೆ ದೇವಸ್ಥಾನದಲ್ಲಿ ಹುಡುಕ್ತಾ ಇದ್ವಿ. ದೇವಸ್ಥಾನದಲ್ಲಿ ಎಲ್ಲೇ ಪ್ರಸಾದ ಕೊಟ್ಟರೆ, ಬಟ್ ಅವಾಗ ತಿಂತಿದ್ವಿ, ಈಗ ತಿನ್ನಲ್ಲ ಅಂತಲ್ಲ. ಇವಾಗಲೂ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತೀವಿ ಅಂದರೆ ಸೈಲೆಂಟಾಗಿ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ತಿನ್ಕೊಂಡು ಹೋಗೋದು ನಾವು.
ಓಕೆ.
ಯಾಕೆ ನಾವು ಬೆಳೆದಿರೋದು ಅಲ್ಲಿ, ಅಲ್ಲಿಂದಲೇ ಬಂದ್ವಿ ಮೇಡಮ್. ನಮ್ಗೆ ಆಹಾರದಲ್ಲಿ ಆಗಿರ್ಬೋದು, ಬೇರೆದಾಗಿರ್ಬೋದು, ಯಾವತ್ತೂ ಅಹಂಕಾರ ಅನ್ನೋದು ಬರಲ್ಲ ನಮಗೆ. ಸೊ ಇವಾಗ ಗಿಲ್ಲಿ ಆ ಥರ ತಿನ್ನಕ್ಕಂತೂ ಆಗಲ್ಲ. ನಾನು ಬೇಕಾದ್ರೆ ಅದು ಅವಕಾಶ ಐತೆ, ನಾನು ತಿಂತೀನಿ. ಬಟ್ ನಾನು ಇತ್ತೀಚೆಗೆ ತಿನ್ನೋಕ್ಕಾಗ್ತಾ ಇಲ್ಲ, ನನ್ನ ಮಾತು ಮಾಡ್ತಾರೆ. ಸೊ ಹಿಂಗಾಗಿ ಅವರು ನಾವು ಸ್ಟ್ರಗಲ್ ಮಾಡಿದ್ವಲ್ಲ, ಅದು ತುಂಬ ಇತ್ತು. ಕೊರೋನಾ ಟೈಮಲ್ಲಂತೂ ಸ್ಟ್ರಗಲ್ ಬೇರೆ ಲೆವೆಲ್ಗಿತ್ತು ಬಿಡಿ ಅದು. ಯಾಕಂದ್ರೆ ನಮ್ಮ ಹತ್ರ ಯಾವುದು ಏನು ಇರಲಿಲ್ಲ ನಮ್ಮ ಹತ್ರ.
ಹ್ಮ್.
ಕೊರೋನಾ ಟೈಮ್ಗಳಲ್ಲಿ ನಾವು 2020, 2019 ನಾವು ಚಂದ್ರಲ್ಲೇ ಹೋಟ್ಲೇ ಇದ್ವಿ.
ಹ್ಮ್.
ಆವಾಗ ನಿಮಗೆ ಗೊತ್ತಿರ್ಬೋದು ಬೆಂಗಳೂರು ಸಿಚುವೇಶನ್ ಹೆಂಗಿತ್ತು ಅಂತ. ಕೆಲವರೆಲ್ಲ ನಮ್ಮನ್ನು ಮಾತಾಡಬೇಕಾದ್ರೆ ಡಿಸ್ಟೆನ್ಸ್ ನಿಂತ್ಕೊಂಡು ಮಾತಾಡ್ತೀನಿ, ಹೆಲ್ಪ್ ಮಾಡೋರು ಯಾರು ಮಾಡ್ತಾಯಿದ್ರು?
ಹ್ಮ್.
ಆ ಥರ ಸಿಚುವೇಶನಲ್ಲಿ ನಾವೆಲ್ಲ ಅರ್ಧ ಎಗ್ ರೈಸ್ ತಗೊಂಡ್ಬಂದು ತಿಂದಿರೋ ಉದಾಹರಣೆಗಳಿದೆ.
ಓಕೆ.
ಅದು ಆ ಥರದ್ದೆಲ್ಲ ಈಗ ನೆನೆಸ್ಕೊಂಡ್ರೆ ಒಂಥರ ರಿಯಲ್ ಫೀಲ್ ಆಗ್ಬಿಡುತ್ತೆ ನಮಗೆ.
ಹ್ಮ್.
ಸೊ ಹಿಂಗಾಗಿ ಒಂದು ಒಳ್ಳೆ ಲೈಫ್ ಬಂದಿದೆ. ಸೊ ಹಾಗಾಗಿ ಅದನ್ನು ಯಾವುದೂ ಮರ್ತಿಲ್ಲ. ಬಟ್ ಅದಕ್ಕಿಂತ ಬೆಟರ್ ಬಂದಿದೆ ಅಂತ ಹೇಳ್ಬಿಟ್ಟು ದೇವ್ರು ನಮ್ಮ ಮೇಲೆ ಆಶೀರ್ವಾದ ಮಾಡೋಣಪ್ಪ ಅಂತೇಳಿ ಖುಷಿ ಇದ್ವಿ, ಹಂಗೆ ಹೋಗ್ತಾ ಇದ್ವಿ.
ಓಕೆ, ಬಿಗ್ ಬಾಸ್ ಮನೇಲಿ ಲಕ್ಸುರಿ ಬಜೆಟ್ ಬಂದಾಗ ಬೇರೆ ಏನ್ ಬರೀತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ಗೆ ಮಟನ್ ಬೇಕು, ಫಸ್ಟ್ ಮಟನ್ ಬರೀರಿ, ಚಿಕನ್ ಬರೀರಿ, ಮೊಟ್ಟೆ ಬರೀರಿ ಅಂತಾರೆ ಗಿಲ್ಲಿ.
ಹೌದು.
ಸೊ ಜಾಸ್ತಿ ನಾನ್ ವೆಜ್ ಪ್ರಿಯನಾ ಅಥವಾ ಹೇಗೆ?
ಹೌದೌದು. ಇಲ್ಲಿಗೆ ಬರಬೇಕಾದಾಗ ನಾನು ಒಂದ್ಸರಿ ಹೋದ ಸರಿ ಇಂಟರ್ವ್ಯೂ ಹೇಳಿದ್ವಿ, ಕೊರೋನಾ ಟೈಮಲ್ಲಿ ಮೇಡಮ್ ನಮ್ಮ ಹತ್ರ ಒಂದು ಕಾಸಿರಲಿಲ್ಲ. ಈಗ ನಾವು ಚಿಕನ್ ಮಟನ್ ತಿನ್ನಬೇಕು, ನೀವು ಕಾಲು ಕೆಜಿ ಚಿಕನ್ ತೊಗೊಬಂದ್ವಿ.
ಓಕೆ.
ಎಷ್ಟು ಹೇಳಿ?
ಕಾಲ್ ಕೆಜಿ.
ಕಾಲು ಕೆಜಿ ಚಿಕನ್ ಇಲ್ಲೇ ಚಂದ್ರ ಲೇಔಟ್, ನಾನು ಚಂದ್ರ ಲೇಔಟ್ಲಿ ಇದ್ದೀನಿ ಅಂದಲ್ಲ, ಅದನ್ನೇನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ ಅಲ್ಲಿ ಕಬ್ಬಾಳಮ್ಮ ಚಿಕನ್ ಸೆಂಟ್ರ್ ಅಂತ ಐತೆ. ಈಗಲೂ ತುಂಬ ಪರಿಚಯ. ನಾನು ಇಲ್ಲಿ ಹೋಗ್ಬೇಕಾದ್ರೆ ಅಲ್ಲೇ ತೊಗೊಬರ್ತಾ ಇದ್ವಿ. ಕಾಲು ಕೆಜಿ ಚಿಕನ್ಗೆ ಎಷ್ಟು ಕಾಲು ಹಾಕ್ಸ್ಕೊಂಬಂದಿರ್ಬೇಕು ಹೇಳಿ?
ಗೊತ್ತಿಲ್ಲ.
8 ಕಾಲು ಹಾಕ್ಸ್ಕೊಂಬಂದಿದ್ವಿ.